ಬಂದು 40 ದಿನದಲ್ಲಿ ಇದು ಸೆಕೆಂಡ್ ನನ್ನ ಜನಸ್ಪಂದನ ಕಾರ್ಯಕ್ರಮ. ಈ ಹಿಂದೆ HSR ಲೇಔಟಲ್ಲಿ ನಾವು ಆರ್ಗನೈಸ್ ಮಾಡಿದ್ವಿ. ಆವಾಗಲೂ ಕೆಲವೊಂದು ನಿಮ್ಮ ಸಮಸ್ಯೆಗಳನ್ನ ಎಲ್ಲ ನಾನು ನೋಟ್ ಮಾಡ್ಕೊಂಡಿದ್ದೆ. ಈಗ ಸಾಕಷ್ಟು ಸಮಸ್ಯೆಗಳು ನೋಡಿದ್ರೆ ನೀವು BBMP related ಹೇಳ್ತಾ ಇದ್ದೀರಾ. ಅದಕ್ಕೆ ಇಲ್ಲಿ BBMP ಅಧಿಕಾರಿಗಳು ಬಂದಿದ್ದಾರೆ. ನಾವು ನಮ್ಮ ಪೊಲೀಸ್ ಕಡೆಯಿಂದ ಹೇಳೋದು ಮುಂಚೆ ನಾನು BBMP ಅಧಿಕಾರಿಗಳು ಯಾರು ಬಂದಿದ್ದೀರಾ, I want them to be on the stage. ಅವ್ರು ಏನೇನು ಹೇಳಿದ್ದಾರೆ ಇಶ್ಯೂಸು, ನೀವು ಯಾವ ಥರ ಸಾಲ್ವ್ ಮಾಡ್ತೀರಾ ಅವ್ರಿಗೆ ಅಂತ ತಮ್ಮ ಕಡೆಯಿಂದ ಆಶ್ವಾಸನೆ ಕೊಡಬೇಕು. ಯಾರ್ಯಾರು ಬಂದಿದ್ದೀರಾ? KEB, BBMP related, BWSSB, ಯಾರಾದರೂ ಬೇರೆ ಏಜೆನ್ಸೀಸ್ ಸ್ಟೇಕ್ ಹೋಲ್ಡರ್ಸ್ ಬಂದಿದ್ದೀರಲ್ಲ, ತಮ್ಮ ತಮ್ಮ ಪರಿಚಯ ಮಾಡಿಕೊಂಡು
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂನಮ್ ಅಂತ, BTM sub division health supervisor ನಾನು. ನಾವು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಇರೋದು. ನೀವು ಹೇಳಿದ ಎಲ್ಲ ಕಂಪ್ಲೇಂಟ್ಸಲ್ಲಿ PG ಲೈಸೆನ್ಸದ್ದು ಅಥವಾ PG problem ಹೇಳಿದ್ರಲ್ಲ, ಆಮೇಲೆ ಕಾಂಡಿಮೆಂಟ್ಸು ಬೇಕ್ರಿಗಳದ್ದು ಅಲ್ಲಿ ಸಿಗರೇಟ್ ಪ್ರಾಬ್ಲಮ್ದು ಒಂದಿಷ್ಟು ಹೇಳಿದ್ರಿ. ಅದನ್ನು ನಾವು ಅಲ್ಲಲ್ಲೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಚೆಕ್ ಮಾಡಿ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯನೋ ಅದನ್ನು ನೋಡಿ ನೋಟಿಸ್ ಕೊಡೋಕ್ಕಾಗುತ್ತಾ ಏನು ಮತ್ತೊಂದು ನೋಡಿ ನಮ್ಮ ಹೈಯರ್ ಆಫೀಸರ್ ಅವ್ರ ಗಮನಕ್ಕೆ ತಂದು ಸಮಸ್ಯೆನ ಪರಿಹಾರ ಮಾಡ್ತೇವೆ.
ಸ್ಟೇಜಲ್ಲಿ ಇವಾಗ ನಾವು ಸೈನ್ ಬೋರ್ಡಲ್ಲಿ ಇದು ಬಾರ್ ಕೋಡ್ ಹಾಕಿದ್ವಿ. ಆ ಬಾರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಯಾರ್ಯಾರು ಇದ್ದಾರೆ ಎಲ್ಲರೂ ಹೆಸರು ಇದೆ, ಏನು ಕಸದ ಸಮಸ್ಯೆ ಇದೆ ಅಲ್ಲೆಲ್ಲರೂ ಇದ್ದಾರೆ. ಅದರಲ್ಲಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ ಸರ್, ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ. ಸೈನ್ ಬೋರ್ಡಲ್ಲೇ ಹಾಕಿದ್ವಿ ನಾವು.
ಏನು ಕೇಳ್ತಿದ್ದೀರಾ ಆ ಡಿಮಾಂಡ್ಸ್ ಅವ್ರು ನೋಟ್ ಮಾಡ್ಕೊಂಡಿದ್ದಾರೆ. ಅವ್ರು ಹೋಗಿ ಅವ್ರ ಸೀನಿಯರ್ ಆಫೀಸರ್ಸ್ ಜೊತೆಲಿ ಚರ್ಚೆ ಮಾಡ್ತಾರೆ. ಈಗ ಲ್ಯಾಂಡ್ಲೈನ್ ನಂಬರ್ ಅವ್ರು ಇಟ್ಕೊಂಡಿದ್ದಾರೆ, that she's giving you. ಈಗ ನೆಕ್ಸ್ಟ್ ನಿಮ್ಮದು ಡಿಮಾಂಡ್ ಇದೆ, ಮೊಬೈಲ್ ನಂಬರ್ ಬೇಕು, ಬಾರ್ಕೋಡ್ ಬೇಡ ಅಂದ್ಕೊಂಡು ಅವ್ರು ನೋಟ್ ಮಾಡ್ಕೊಂಡಿದ್ದಾರೆ. ಅವ್ರು ಹೋಗಿ ಅಲ್ಲಿ ಡಿಸ್ಕಸ್ ಮಾಡಿ ತಮ್ಗೆ ಹೇಳ್ತಾರೆ. ಈಗ ಸಾಕಷ್ಟು ಜನ BBMP related issues ಹೇಳಿದ್ದಕ್ಕೆ ನಾವು ಈ ಮೀಟಿಂಗ್ಗೆ ಬೇರೆ ಬೇರೆ ಏಜೆನ್ಸೀಸ್ ಅಧಿಕಾರಿಗಳಿಗೆ ಕರೆದಿದ್ದೀವಿ. ಅವ್ರವ್ರ ಏನು ಸಿಸ್ಟಮ್ ಇದೆ, ರಿಡ್ರೆಸಲ್ ಸಿಸ್ಟಮ್ನ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ತಾವು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ತಮ್ದು ಏನು ಇಶ್ಯೂಸ್ ಇದೆ ಅವರು ನೋಟ್ ಮಾಡ್ಕೊಂಡಿದ್ದಾರೆ. ಅವರು ಹೋಗಿ ತಮ್ಮನ್ನ ನೆಕ್ಸ್ಟ್ ಮೀಟಿಂಗಲ್ಲಿ ನಾವು 100% ಎಲ್ಲ ಸುಧಾರಣೆ ಮಾಡ್ತೀವಿ ಅಂತ ನಾವು ಯಾರೂ ಆಶ್ವಾಸನೆ ಕೊಡ್ತಾ ಇಲ್ಲ. We are trying our best. ಎಷ್ಟಾಗತ್ತೆ ಅಷ್ಟು ನಾವು ಮಾಡ್ತೀವಿ. ಉಳ್ದಿದ್ದನ್ನ ನೆಕ್ಸ್ಟ್ ಮೀಟಿಂಗಲ್ಲಿ ಮತ್ತೆ ನೋಡ್ಕೊಂಡು ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಇನ್ನು ಮುಂದೆ ಇನ್ನೊಂದು ಹೆಜ್ಜೆ ತಗೊಳ್ತೀವಿ.
112 ಇದು ತಮ್ಮ ಎಲ್ಲರ ತಲೆಯಲ್ಲಿ ಇರಬೇಕು. ಎನಿ ರಿಪೋರ್ಟಿಂಗ್, ಎನಿ ಪ್ರಾಬ್ಲಮ್, ಯಾವುದೇ ಪೊಲೀಸ್ ಅಥವಾ BBMP, even BBMP control room ಸ್ಪಂದನೆ ಮಾಡಲಿಲ್ಲ ಅಂದ್ರೂ ಕೆಲವೊಂದು ಟೈಮಲ್ಲಿ ನಮ್ಮ ಕಡೆಯಿಂದನೂ ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಅಫಿಷಿಯಲ್ಸ್ ಆ ನಂಬರ್ಸ್ ನಮಗೆ ಕೆಲವು ಗೊತ್ತಿರ್ತವೆ. ಸಾಕಷ್ಟು ಸಂದರ್ಭಗಳಲ್ಲಿ ನಾವೇ ರೋಡಲ್ಲಿ ಓಡಾಡಬೇಕಾದ್ರೆ ಈ ಎಲ್ಲೋ BWSSB ಸೀವೇಜಸ್ ಎಲ್ಲ ಬ್ಲಾಕ್ ಆಡಿ ರಸ್ತೆ ಮೇಲೆ ನೀರು ಹರಿತಾ ಇರ್ತದೆ. ಅಂಥ ಸಂದರ್ಭಗಳಲ್ಲಿ ನಾವೇ ಇಮಿಡಿಯೇಟಾಗಿ ಆಫೀಸರ್ಸ್ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಇಮಿಡಿಯೇಟ್ ಅಟೆಂಡ್ ಮಾಡಲಿಕ್ಕೆ ಹೇಳ್ತಾ ಇರ್ತೀವಿ. ಅದು ನಿಮಗೆಲ್ಲ ಗೊತ್ತಾಗೋದಿಲ್ಲ, ನಮ್ಮ ಟ್ರಾಫಿಕ್ನವ್ರು ಇರ್ಬೋದು, ನಾವಿರ್ಬೋದು. ಅದೇ ರೀತಿ ಬೀದಿ ದೀಪ ಎಲ್ಲಿ ಲೈಟಿಂಗ್ ಇಲ್ಲ ಅಂದರೆ ನಮ್ಮಿಂದನೂ ಕರೆಸ್ಪಾಂಡೆನ್ಸ್ ಆಗುತ್ತೆ, KEBನವ್ರಿಗೆ ಮಾತಾಡ್ತಾ ಇರ್ತೀವಿ. ಇದು ಬ್ಯಾಕ್ ಎಂಡಲ್ಲಿ ನಡೆಯುವಂಥ ಕೆಲಸಗಳು.
ನಮಸ್ಕಾರಗಳು ತಿಳಿಸ್ತೀನಿ.
ಮೊದಲದಾಗಿ 112 ಬಗ್ಗೆ ತಮಗೆಲ್ಲರಿಗೂ ಗೊತ್ತಿರಲಿ, ಯಾರಿಗೂ ಯಾವ ಪೊಲೀಸ್ ಸ್ಟೇಷನ್ಗೂ ಯಾವ ಕಂಟ್ರೋಲ್ ರೂಮ್ಗೂ ಮಾಡೋ ಅವಶ್ಯಕತೆನೇ ಇಲ್ಲ. ಪೊಲೀಸ್ನವ್ರು ಬರ್ತಾ
ಲಾ ಆ್ಯಂಡ್ ಆರ್ಡರ್ ರಿಲೇಟೆಡ್ ಕೆಲವೊಂದು ಇಶ್ಯೂಗಳು ನೀವು ಹೇಳಿದ್ದೀರಾ. ಅದಕ್ಕೆ ನಾನು ಒನ್ ಬೈ ಒನ್ ಅದ್ರ ಬಗ್ಗೆ ಏನು ನಾವು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದ್ಕೊಂಡು ನಾನು ನಿಮಗೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಇಂಪಾರ್ಟೆಂಟ್ is drugs ಬಗ್ಗೆ ಮಾತಾಡಿದ್ದೀರಾ ಕೆಲವರು, ಎಲ್ಲ ಕಡೆ ಡ್ರಗ್ಸ್ ಜಾಸ್ತಿ ಆಗ್ತಾ ಇದೆ ಅಂದ್ಕೊಂಡು. ನಾವು ಪ್ರತಿ ತಿಂಗಳು ಲಾಸ್ಟ್ 2 ಡೇಸ್ ವರ್ಕಿಂಗ್ ಡೇಸ್ದಲ್ಲಿ ಸ್ಕೂಲ್ಸ್ ಕಾಲೇಜಸ್ಗೆ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಕಂಪಲ್ಸರಿ ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಬರೀ ಪ್ರೈವೇಟ್ ಅಂತೆಲ್ಲ, ಗೌರ್ಮೆಂಟ್ ಸ್ಕೂಲ್ ಯಾವ ಸ್ಕೂಲ್ ಇದ್ರೂ ಲಾಸ್ಟ್ ಒನ್ ಡೇ ವರ್ಕಿಂಗ್ ಡೇಗೆ ಹೋಗಿ ಅಲ್ಲೆಲ್ಲ ಅವೇರ್ನೆಸ್ ಎಲ್ಲ ಸ್ಟೇಷನ್ದಲ್ಲಿ, ಎಲ್ಲ ಬ್ಯಾಂಗ್ಳೂರ್ ಸಿಟಿದಲ್ಲಿ ಹೋಗಿ ಎಲ್ಲ ಹಂತದ ಅಧಿಕಾರಿಗಳು, ಸಿಬ್ಬಂದಿಗಳು, we are creating awareness for the drug menace.